ಸ್ಪಿನ್ ಮಾಂತ್ರಿಕ r ashwin ದಿಢೀರ್ ನಿರ್ಧಾರ, ಅಂತಾರಾಷ್ಟ್ರೀಯ ಕ್ರಿಕೆಟ್‌ಗೆ ಗುಡ್ ಬೈ ಹೇಳಿದ್ಯಾಕೆ? ದಿಢೀರ್ ನಿರ್ಧಾರ ಕೇಳಿ ಅಭಿಮಾನಿಗಳಲ್ಲಿ ಬೇಸರ. ಆತ ಭಾರತದ ಸ್ಪಿನ್ ಮಾಂತ್ರಿಕ. ದೇಶವೇ ಇರ್ಲಿ ವಿದೇಶವೇ ಇರ್ಲಿ, ಫೀಲ್ಡ್ಗೆ ಇಳಿದ್ರೆ ಬ್ಯಾಟ್ಸ್ಮನ್ಗಳು ಗಡಗಡ ಅನ್ನೋ ಹಾಗಿತ್ತು ಪರಿಸ್ಥಿತಿ. ಭಾರತದ ಪರ ಅತ್ಯಧಿಕ ವಿಕೆಟ್ ಕಬಳಿಸಿದ ಸರದಾರ, ಭಾರತ ಕ್ರಿಕೆಟ್ ತಂಡದ ಹೆಮ್ಮೆಯ ಆಟಗಾರ. ಎಸ್ ವೀಕ್ಷಕರೇ, ನಿಮ್ಗೆ ಈಗಾಗಲೇ ಗೊತ್ತಾಗಿರತ್ತೆ, ಸ್ಪಿನ್ ಮಾಂತ್ರಿಕ ravichandran ashwin ಅಂತಾರಾಷ್ಟ್ರೀಯ ಕ್ರಿಕೆಟ್‌ಗೆ ನಿವೃತ್ತಿ ಘೋಷಿಸಿರೋ ವಿಷಯ. 38 ವರ್ಷದ ashwin ಕ್ರಿಕೆಟ್ನಿಂದ ದಿಢೀರ್ ನಿವೃತ್ತಿ ಘೋಷಿಸಿದ್ದು ಯಾವ ಕಾರಣಕ್ಕೆ? r ashwin ತಮ್ಮ 38ನೇ ವಯಸ್ಸಿಗೆ ಅಂತಾರಾಷ್ಟ್ರೀಯ ಎಲ್ಲಾ ಮಾದರಿಯ ಕ್ರಿಕೆಟ್‌ಗೆ ಗುಡ್ ಬೈ ಹೇಳಿದ್ದೇಕೆ ಅನ್ನುವ ಚರ್ಚೆಗಳು ಈಗಾಗಲೇ ಎಲ್ಲೆಡೆ ಕೇಳಿ ಬರ್ತಿವೆ. Star spin bowler R Ashwin ಅವರು ಡಿಸೆಂಬರ್ 18ರಂದು ಅಂತಾರಾಷ್ಟ್ರೀಯ ಕ್ರಿಕೆಟ್‌ಗೆ ವಿದಾಯ ಘೋಷಣೆ ಮಾಡಿದ್ದಾರೆ. ಮಳೆ ಹಿನ್ನೆಲೆಯಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಗವಾಸ್ಕರ್ ಬಾರ್ಡರ್ ಟ್ರೋಫಿಯ ಮೂರನೇ ಟೆಸ್ಟ್ ಡ್ರಾನಲ್ಲಿ ಕೊನೆಗೊಂಡ ಬೆನ್ನಲ್ಲೇ ashwin ತಮ್ಮ ನಿರ್ಧಾರ ಪ್ರಕಟಿಸಿದ್ದಾರೆ. ಇದಕ್ಕೂ ಮುನ್ನ ಟೆಸ್ಟ್ ಸರಣಿಗಾಗಿ ಆಸ್ಟ್ರೇಲಿಯಾಕ್ಕೆ ತೆರಳುವ ಮೊದಲು ashwin ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತಿಯ ಬಗ್ಗೆ ಯೋಚಿಸ್ತಾ ಇರೋದಾಗಿ ತಮ್ಮ ಕುಟುಂಬಕ್ಕೆ ತಿಳಿಸಿದ್ರಂತೆ. ಆದ್ರೆ ಸರಣಿಗೂ ಮುನ್ನ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳದಿದ್ರೂ ಅದರ ಬಗ್ಗೆ ಮತ್ತೊಮ್ಮೆ ಯೋಚಿಸಲು ಅವರ ಕುಟುಂಬದವರು ತಿಳಿಸಿದ್ರು ಅನ್ನೋ ಮಾಹಿತಿ ಇದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ಇದುವರೆಗೆ 3 ಪಂದ್ಯಗಳು ಪೂರ್ಣಗೊಂಡಿದ್ವು. ashwin ಒಂದೇ ಒಂದು ಪಂದ್ಯದಲ್ಲಿ ಆಡಿದ್ರು. ಎರಡನೇ ಟೆಸ್ಟ್ನಲ್ಲಿ ashwin ಒಂದು ವಿಕೆಟ್ ಪಡೆದುಕೊಂಡಿದ್ರು. ಮೂರನೇ ಟೆಸ್ಟ್ಗೆ ashwin ಬದಲಿಗೆ ಜಡೇಜಾ ತಂಡದಲ್ಲಿ ಸ್ಥಾನ ಪಡೆದಿದ್ರು. ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಭಾರತೀಯ ಕ್ರಿಕೆಟಿಗನಾಗಿ ಇದು ನನ್ನ ಕೊನೆಯ ವರ್ಷ ಎಂದು ravichandran ashwin Brisbane test ನಂತರ ಹೇಳಿಯೇ ಬಿಟ್ರು ನೋಡಿ. ಟೆಸ್ಟ್ ಕ್ರಿಕೆಟ್ನಲ್ಲಿ ಲೆಜೆಂಡರಿ ಸ್ಪಿನ್ನರ್ ಎಂದೇ ಗುರುತಿಸಿಕೊಂಡಿದ್ರು ravichandran ashwin. ಇದೀಗ ಸರಿಯಾದ ವಿದಾಯ ಪಂದ್ಯ ಸಿಗದಿರೋದು ಅವರ ಅಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ. r ashwin track record ಬಗ್ಗೆ ನಿಮ್ಮ ಗಮನಕ್ಕೆ ತರ್ತೀವಿ ನೋಡಿ ವೀಕ್ಷಕರೇ. ashwin 106 ಟೆಸ್ಟ್ ಪಂದ್ಯಗಳಲ್ಲಿ 537 ವಿಕೆಟ್ ಪಡೆದಿದ್ರು. ashwin ಬ್ಯಾಟಿಂಗ್ನಲ್ಲೂ ಮಿಂಚಿದ್ದಾರೆ. ಅವರು 106 ಟೆಸ್ಟ್ಗಳಲ್ಲಿ 3503 ರನ್ ಗಳಿಸಿದ್ದಾರೆ. ಇದರಲ್ಲಿ 6 ಶತಕ, 15 ಅರ್ಧ ಶತಕಗಳಿವೆ.
Ashwin ಬೌಲರ್ ಆಗಿ ಆರಂಭವಾದ್ರೂ ಟೆಸ್ಟ್ನಲ್ಲಿ ಆಲ್ರೌಂಡರ್ ಆಗಿ ಬೆಳೆದಿದ್ದಾರೆ. ಏಕದಿನದಲ್ಲಿ 116 ಪಂದ್ಯಗಳಲ್ಲಿ 156 ವಿಕೆಟ್ಗಳನ್ನ ಕಬಳಿಸಿದ್ದಾರೆ. ಟಿ20ಯಲ್ಲಿ 65 ಪಂದ್ಯಗಳನ್ನ ಆಡಿ 72 ವಿಕೆಟ್ ಪಡೆದಿದ್ದಾರೆ. ODI ಮತ್ತು ಟಿ20ಗಳಿಗೆ ಹೋಲಿಸಿದ್ರೆ ashwin ಟೆಸ್ಟ್ನಲ್ಲಿ ಸೂಪರ್ ಸಕ್ಸಸ್ ಆಗಿದ್ದಾರೆ. ಹೀಗೆ ಒಂದಲ್ಲ ಎರಡಲ್ಲ ಹತ್ತಾರು ದಾಖಲೆ r ashwin ಹೆಸರಿನಲ್ಲಿದೆ. ಅಂದಹಾಗೆ ಈಗೆಲ್ಲ ಭಾರತ ತಂಡದಲ್ಲಿ ಟಿ20 ಹಾಗೂ ಏಕದಿನ ಕ್ರಿಕೆಟ್ನಲ್ಲಿ ಸ್ಥಾನ ಪಡೆಯಲು ತೀವ್ರ ಸ್ಪರ್ಧೆ ಇದೆಯಂತೆ. ashwinಗೆ ತುಂಬಾ ದಿನಗಳಿಂದ ಏಕದಿನ ಹಾಗೂ ಟಿ20 ಕ್ರಿಕೆಟ್ ಪಂದ್ಯಗಳಲ್ಲಿ ಆಡುವ ಅವಕಾಶವೇ ಸಿಕ್ಕಿರ್ಲಿಲ್ವಂತೆ. 2023ರಲ್ಲಿ 38 ವರ್ಷದ ashwin ಕೊನೆಯ ಬಾರಿ ಏಕದಿನ ಪಂದ್ಯವಾಡಿದ್ದು. ಇದಾದ ಬಳಿಕ ಅವರು ಭಾರತ ಏಕದಿನ ತಂಡಕ್ಕೆ ಆಯ್ಕೆಯಾಗಿರ್ಲಿಲ್ಲ. ಪರ್ತ್ನಲ್ಲಿ ನಡೆದ ಟೆಸ್ಟ್ನಲ್ಲಿ ashwinಗೆ ಪ್ಲೇಯಿಂಗ್ 11ನಲ್ಲಿ ಅವಕಾಶ ಸಿಕ್ಕಿರ್ಲಿಲ್ಲ. ನಿರೀಕ್ಷೆಯಂತೆ ಅಡಿಲೇಡ್ನಲ್ಲಿ ನಡೆದ ಎರಡನೇ ಟೆಸ್ಟ್ಗೆ ಅವಕಾಶ ಪಡೆದುಕೊಂಡಿದ್ರು. ಆದ್ರೆ ಮೂರನೇ ಟೆಸ್ಟ್ನಲ್ಲಿ ಮತ್ತೆ ashwin ರನ್ನ ಹೊರಗಿಡಲಾಗಿತ್ತು. ಇದೆಲ್ಲವೂ ಕೂಡ ಸ್ಪಿನ್ ಮಾಂತ್ರಿಕನ ಬೇಸರಕ್ಕೆ ಕಾರಣವಾಗಿರಬೇಕು ಅನ್ಸುತ್ತೆ. ಅಂದಹಾಗೆ ಮುಂದಿನ ದಿನಗಳಲ್ಲಿ ಐಪಿಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಪರ ಕ್ರಿಕೆಟ್ ವೃತ್ತಿ ಜೀವನ ಮುಂದುವರಿಸಲಿದ್ದಾರೆ.